ಅರ್ಥಶಾಸ್ತ್ರದ ಎ ಬಿ ಸಿ ಡಿ ಗೊತ್ತಿರುವ ಯಾರೂ ಕೂಡ ಈ ರೀತಿಯ ಕಂಪ್ಯಾರಿಸನ್ ಮಾಡೋದೇ ಇಲ್ಲ. ಫಸ್ಟ್ ಆಫ್ ಆಲ್ ನಿರ್ಮಲಾ ಸೀತಾರಾಮನ್ ರವರು ಮತ್ತೆ ಮತ್ತೆ ಸುಳ್ಳನ್ನ ಹೇಳ್ತಾ ಬಂದಿದ್ದಾರೆ. ನಿನ್ನೆಯ ಸಭೆಯಲ್ಲಿ ಅವರು ಕರ್ನಾಟಕದ ತೆರಿಗೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಎರಡು ಸುಳ್ಳುಗಳನ್ನ ಹೇಳಿದ್ದಾರೆ. ಅವ್ರು ಹೇಳ್ತಾರೆ, ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರ ಮಧ್ಯೆ ಹತ್ತು ವರ್ಷಗಳಲ್ಲಿ ಕೇಂದ್ರದಿಂದ ರಾಜ್ಯಕ್ಕೆ ಬಂದಿದ್ದಂತ ಒಟ್ಟು ಅನುದಾನ ಎಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೈದು ಕೋಟಿ ರೂಪಾಯಿಗಳು. ಅದೇ ನಾವು ಅಧಿಕಾರಕ್ಕೆ ಬಂದ ಮೇಲೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಹತ್ತು ವರ್ಷಗಳಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಒಟ್ಟು ಅನುದಾನ ಎರಡು ಲಕ್ಷದ ತೊಂಬತ್ಮೂರು ಸಾವಿರದ ಇನ್ನೂರ ಇಪ್ಪತ್ತಾರು ಕೋಟಿ ರೂಪಾಯಿಗಳು. ಇಷ್ಟೊಂದು ಜಾಸ್ತಿ ಕೊಟ್ಟಿದ್ದೀವಿ, ಹಾಗಿದ್ರೂ ಕೂಡ ತೆರಿಗೆ ಅನ್ಯಾಯ ಆಗಿದೆ ಅಂತ ಕರ್ನಾಟಕದವರು ಹೇಳ್ತಾ ಇದ್ದಾರೆ ಅಂತ ನಿರ್ಮಲಾ ಸೀತಾರಾಮನ್ ರವರು ಮಾತಾಡಿದ್ದಾರೆ. ತೇಜಸ್ವಿ ಸೂರ್ಯ ಅಂತವರು ಇಂಟರ್ವ್ಯೂಗಳಲ್ಲಿ ಇದನ್- ಇದನ್ನೇ ಮಾತು ಹೇಳಿದ್ರು. ನೋಡಿ, ಎಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೈದು ಕೋಟಿ ರೂಪಾಯಿ ಅವ್ರು ಕೊಟ್ಟಿರೋದು, ನಾವು ಹತ್ತು ವರ್ಷದಲ್ಲಿ ಕೊಟ್ಟಿರೋದು ಎರಡು ಲಕ್ಷದ ತೊಂಬತ್ಮೂರು ಸಾವಿರದ ಇನ್ನೂರ ಇಪ್ಪತ್ತಾರು ಕೋಟಿ ರೂಪಾಯಿ. ಎರಡನೇ ಕ್ಲಾಸ್ ಮ್ಯಾಥಮೆಟಿಕ್ಸ್ ಓದಿರೋ ಹುಡುಗಂಗೆ ಗೊತ್ತಾಗುತ್ತೆ ಇದು ಎರಡು ಲಕ್ಷ ಕೋಟಿ ಜಾಸ್ತಿ ಅನ್ನೋದು ಅಂತ ತೇಜಸ್ವಿ ಸೂರ್ಯ ಕೂಡ ಮೊನ್ನೆ.